ತಂಡಿ ಒಂದು ಅನಾಹುತ ಐತಿ, ಒಂದು ಐದಾರು ಸಲ ಹೋಗಿ ಬೈ ನಾನು. ಹಾಂ, ತಂಡಿಗೆ ಬರ್ತಿರ್ತಾವ, ನೀರ ಕುಡ್ದಿಲ್ಲ ಅವ ಅಂತರ ಅಂಜಿ. ಸೊ ಆರಾಮ್ಲ ಎಲ್ಲಾರು? ಎಲ್ಲಾರ ಕಡೆ ಮೊಬೈಲ್ ಅದಾವ. ಎಬ್ಸ್ಯಾರು ಮೊಮ್ಮಗಳ, ಒಬ್ಬ ಅಡ್ಡ ಎಬ್ಸ್ಯಾನ್, ಒಬ್ಬ ಕಡ ಎಬ್ಸ್ಯಾನ್. ಹಾಂ, ಬೆಂಕಿ ಓ ಮೊಮ್ಮಗಳ್ರ ನೀವು. ಇದು ನಿಮ್ಮ ಊರಿಗೆ ಬರೋದು ಎರಡನೇ ಸಲ, ಮೊದಲು ಒಂದು ಸಲ ಬಂದೀನಿ ಬಸವ ನಾನು ಬಡ್ಡೇಕ. ಬಾ ನಾ ಒಂದು ಸ್ವಲ್ಪ ದರ್ಶನ ಕೊಟ್ಟು ಹೋಗ್ ಬಾ ಬಾ ಬಾ. ನಿಮ್ಮ ಊರಿನ ಸ್ಥಳೀಯ ಕಲಾವಿದ ಇವತ್ತು ಈ ಕರ್ನಾಟಕ ಭಾಗದಾಗ ಸಿಕ್ಕಾಪಟ್ಟಿ ಹೆಸರು ಮಾಡ್ಯಾನ ಅಣ್ಣ. ಹೌದು ಮಾಮ, ಚೈಟಿ ಹಾಕಿಲ್ಲ ಒಳಗ, ತಂಡಿ ಐತಿ, ಕರಿ ಮಣ್ಣ ಕರಿ ಚೋಳ ಚೈಟ್ಯಾಗ ಹೋದಾವ. ಹಾ ಹುಷಾರಪ್ಪ. ಸ್ವಲ್ಪ ಆ್ಯಕ್ಚುಲಿ ಹೆಂಗಿರ್ತದಪ್ಪ ಅಂದ್ರೆ, ನಾ ಯೂಟ್ಯೂಬ್ದಾಗ, ಫೇಸ್ಬುಕ್ದಾಗ, ಇನ್ಸ್ಟಾಗ್ರಾಮ್ದಾಗ ಬೆಳಿಗ್ಗೆ ಕಾಣ್ತಿರ್ತೀವಿ ನಾವು. ಒಂದು ಏನೋ ಏನೋ ಒಂದು ಸಣ್ಣ ಕಲೆ, ನೀವು ಒಂದು ಖುಷಿ ಪಡ್ತೀರಿ ನಮ್ಮ ನೋಡಿ, ಇದೇ ನಮ್ಗೆ ಸಾಕು ಮಾಮ ಗೊರ್ರ. ಎಲ್ಲರಿಗೆ ಹೆಂಗೆ ಗೊತ್ತಿಲ್ಲ, ನಮ್ಗೊಂದ್ಸಲ ನಮ್ದೊಂಥರ ಪ್ರೀತಿ ಹೆಂಗೆ ಸಿಕ್ಕೈತಪ್ಪ ಅಂದ್ರೆ ಉತ್ತರ ಕರ್ನಾಟಕದಾಗ. ಮತ್ತು ನಮ್ಮ ಉತ್ತರ ಕರ್ನಾಟಕ ಯಾವ ಲೆವೆಲ್ಕಪ್ಪ ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರನ್ನ ಬೆಳೆಸಿದಂಥ ಉತ್ತರ ಕರ್ನಾಟಕ. ಎಲ್ಲಾರ್ದೇನು ಗೊತ್ತಿಲ್ಲ ಮಾಮ ಗೊರ್ರ, ನನಗೊಂದು ಥರ ಪ್ರೀತಿ ಹೆಂಗೆ ಸಿಕ್ಕೈತಪ್ಪ ಅಂದ್ರೆ, ಒಂದು ಊರಿಗೆ ಹೋಗೀನಿ, ಊರ ಹೆಸರು ಹೇಳಂಗಿಲ್ಲ ನಾನು. ಜಾತ್ರೆ ಇತ್ತು, ಹಿಂಗೆ ಕಾರ್ ಗಾಡಿ ಹೊಂಟಿತ್ತು ನತ್ ನಡಕ್ ನಂದು ಗುಟ್ಕಾ ತಿನ್ನು ಚಟ ಗ್ಲಾಸ್ ತೆಳಗೆ ಹಿಂಗೆ ಬಾಯಿ ಹೊರಗೆ ತೆಗೆದ್ನಿ, ಏ ಲಪಂಗ ಸುಳ್ಳು ಮಗ ಅವನು. ಹಾಂ, ಈ ಲೆವೆಲ್ಗೊಂದು ಪ್ರೀತಿ. ಸೊ ಬಸವಣ್ಣ ನಿಮ್ಮೂರು ಕಲಾವಿದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಯಾವುದೋ ಒಂದು ವಿಡಿಯೋ ಬಂದ ಬಳಕ ಒಂದು ಸಣ್ಣ ಕಮೆಂಟ್ ಬರ್ತೈತೆ, ಏ ಅದೇನು ಬಿಡ ಬರ್ತಾವಲ್ಲ ಇಂಥವ. ಒಬ್ಬ ಕಲಾವಿದ ಒಬ್ಬ ಹೆಸರು ಮಾಡ್ಬೇಕಂದ್ರೆ ಅವ್ನು ಹಿಂದೆ ಅವ್ನ ಚೈಟಿ ಎಟ್ಟು ಹರಿದಿರ್ತೈತೆ ಅವಂಗ ಗೊತ್ತ ಮೊಮ್ಮಗೋರ್ಯ. ಏನ ರಾತ್ರಿ ನಂದ ಪರಿಸ್ಥಿತಿ ಹೇಳ್ತೀನಿ ನಾ, ರಾತ್ರಿ ಮೂರು ಗಂಟೆಗೆ ಮಟ್ಟ ಬೋಗಾನಿ ಚಾ ಮಾಡಿರ್ತಾರೆ ಮನ್ಯಾಗ ನನಗೆ. ಚಾ ಕುಡಿದು ಗುಟ್ಕಾ ತಿನ್ನೋದು ಸ್ಟೋರಿಗಳು ಥಿಂಕ್ ಮಾಡ್ಬೇಕು ನಾವು. ಅವಾಗ ಹ್ಞೂ ನಿಲ್ಲ ಮಮ್ಮ, ನಿನಗೆ ಎಷ್ಟು ಅವಸರ ಮಮ್ಮ, ನಿಲ್ಲ ಆಟ ಆಟ ದಂಡಿ ಹೋನ್ಗಪ್ಪ ಇಬ್ರ ನಿಲ್ಲ ಆಟ. ನನ್ನ ಬಾಯಿ ಸುದ್ದಿಲ್ಲ ಮಮ್ಮ ಗೊರ್ರ. ಮತ್ತೆ ಮತ್ತೆ ಏನಾರ ಅನ್ನಕ್ಕೆ ಹೋಗಿ ಏನಾರ ಅಂದು ಬಿಡ್ತಾನೆ ಮತ್ತೆ ನಾ ನನ್ನ ಕೈಯಾಗ ಮಾಯಕೈತಿ ಮತ್ತೆ ಆರಾಮ ಇಲ್ಲಿ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ನಮ್ಮಂಥ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಮೊಮ್ಮಗೋರ್ಯ. ಸೊ ಜಾನಪದ ಪರ್ಸೋನ ಇಲ್ಲ ನಾನು. ಆ ಗಂಡಸರ ಆಗಿ ಬರಲ್ಲ ನಿನಗೆ, ಅಲ್ಲಿ ಮೂಲ್ಯಾಗ ಹೋಗಿದೆ.
ನಮ್ಮ ಲೆವೆಲ್ಕ ಜಾನಪದ ಕ್ರೇಜ್ ಯಾವ ಲೆವೆಲ್ಕ್ ಐತಪ್ಪ ಅಂದ್ರೆ ಈಗ ಸಿನಿಮಾ ಹಾಡುಗಳು ಮರ್ತು ಬಿಟ್ಟು ನಾವು. ಅದೊಂಥರ ಹೆಮ್ಮೆ ಅನ್ನಿಸ್ತೈತಿ ನಮ್ಗೆ. ಸಾಹಿತ್ಯಗಾರ ಹಾಡ ಹಾಡಿದವ್ರು ಎಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಅಂತ ಒಂದು ಹೆಮ್ಮೆ ಅನ್ನಿಸ್ತೈತಿ ಮೊಮ್ಮಗಳ. ಟ್ಯಾಕ್ಟರ್ದಾಗ, ರಿಕ್ಷಾದಾಗ, ಬಂಡ್ಯಾಗ, ಇಲ್ಲಿ ಇಲ್ಲಿ ಮೆಮರಿ ತುಂಬ ಜಾನಪದ. ಇಂಥದ ಪ್ರೀತಿ ಎಲ್ಲ ಕಲಾವಿದ್ರ ಮ್ಯಾಗ ಇರಲಿ. ಮತ್ತು ಲಿರಿಕ್ಸ್ಗಳು ನೋಡ್ಬೇಕು ಎಂಥವು ಅದಾವ ಅಂದ್ರೆ, ಹೇಳ ಹುಡುಗಿ ನಿನ್ನ ನನ್ನ ನಡುವ. ಹಾಂ, ಏನು ನಡ್ದಾವಿದ್ದು ಏನು ನಡ್ಸಾವಿದ್ದು? ಹಾಂ, ನಡ್ಸಕ್ಕೆ ಗಪ್ ಮದ್ವೆ ಅದಾರ ಕೇಳ, ಇಲ್ಲಿ ಹೋಗೋರತ್ತಾರ ಹಂಗ. ಒಂದು ವಯಸ್ಸು ಇರ್ತೈತಿ ಮೊಮ್ಮಗಳ್ರಿ, ಎಲ್ಲಾರ ಕಡೆ ಮೊಬೈಲ್ ಅದಾವಲ್ಲ. ಇನ್ಸ್ಟಾಗ್ರಾಮ ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನಡಿತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕಾ? ಯಾಕಪ್ಪ ಅಂದ್ರೆ ಅಲ್ಲಿ ಮೇನ್ ಅದಾರ ನಮ್ಮವ್ರು. ಹಾಂ, ಇಂಥವ್ರ. ಹಾಂ, ಅಕ್ಕಗಳು ಹೆಣ್ಮಕ್ಳು ಎಲ್ಲಿ ಕೂತಾರ, ಎಲ್ಲಿ ಕಾಣೋರ್ ಅಕ್ಕಗಳು ಎಲ್ಲಿ ಎದಿರಿ? ಇಲ್ಲ. ಹಾ, ಈಗ ಏನೈತಿ, ನಾವ ಬಸವನಾಗ್ಲಿ ನಾವು ಇಲ್ಲಿ ಚಲೋ ಚಲೋ ಕಂಟೆಂಟ್ ಕೊಟ್ಟು ಪಲ್ಟಿ ಹೊಡೆದ್ರು ನಮ್ದು ಏನಾಗುವತ್ತ? ಬರೀ ಹೆಣ್ಮಕ್ಳು ಬಂದು ಬರೀ ಬದಾಮ್ ಬದಾಮ್ ಹಿಂಗದ. ಹಾ, ಆ ದೇವ್ರ ಏನು ಸೃಷ್ಟಿ ಕೊಟ್ಟಾನ ಮೊಮ್ಮಗಳ್ರಿ ಹೆಣ್ಮಕ್ಳಿಗೆ, ಅವ್ರದ ಹವಾ ಐತಿ. ಮೇಕಪ್ ಮಾಡ್ರು ಅಟ್ಟ ಮಾಡ್ಲಿಕ್ಕೂ ಫಿಲ್ಟರ್ಗಳು ಕೊಟ್ಟಾನ ಇಲ್ಲಿ ಇನ್ಸ್ಟಾಗ್ರಾಮ್ನಾವ. ಫೋಟೋ ತಕ್ಕೋರು ಚಟಾನು ಎಂಥದ್ ಹೆಣ್ಮಕ್ಳಿಗೆ ವಂಕ ಮಕ ಮಾಡಿ ಹಿಂಗತ್ತ. ಅದೇನು ಸೆಲ್ಫಿ ತಕ್ಕೋರತ್ತಾರೋ ಏನು ಲಕ್ವಾ ಹಿಡಿತೋ ಗೊತ್ತಾಗಲ್ಲ ನಮಗೂ. ಈ ಲೆವೆಲ್ಗೆ ಒಂದು ಕ್ರೇಜ್ ಹೊಂಟೈತಿ, ಇರ್ಲಿ, ಏನು ಮಾಡಾಕ ಬರ್ದಿಲ್ಲ. ಲಾಕ್ಡೌನ್ ಬಂದಿತ್ತು ಎಲ್ಲ ಕಡೆ. ಈ ಮಾತು ಯಾಕೆ ಹೇಳತ್ತನಪ್ಪ ಅಂದ್ರೆ ನಾನು ಲಾಕ್ಡೌನ್ ಎಲ್ಲ ಕಡೆ ಬಂದಿದ್ದು ಗೊತ್ತೈತಿ ನಿಮಗೆ. ಲಾಕ್ಡೌನ್ದಾಗ ಪರಿಸ್ಥಿತಿ ಹೆಂಗಿತ್ತಪ್ಪ ಅಂದ್ರೆ ಹೊರಗೆ ಹೋದ ಬಿಟ್ಟಿಗೆ ಬದಾಮ್ ಬದಾಮ್ ಭಯಾತಿದ್ದು ನಮ್ಮ. ಕರೋನಾ ನಾನಾ ತಂದು ನ್ಯಾಮಲ್ಲ ನಾವು ಹಂಗೆ ಬಿಡ್ತೀರಿ ಪೊಲೀಸರ. ಆ ಟೈಮ್ಗೆ ಭಾಳಷ್ಟು ಮಂದಿ ಟೈಮ್ ಪಾಸ್ ಮಾಡಕ್ಕೆ ಬೇರೆ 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 ಹಾದಿ ಅಂದ್ರ ಬಾರ್ ಆಡವ್ರ, ಕ್ಯಾರಮ್ ಬೋರ್ಡ್ ಆಡವ್ರ, ಕ್ರಿಕೆಟ್ ಆಡವ್ರ, ಬೇರೆ ಬೇರೆ. ನಾ ಏನು ಮಾಡಿನಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ದಾಗ ಫೇಕ್ I D ಮಾಡಿ ಒಂದು ಐದಾರು ಹುಡುಗಿಯರ ಹೆಸರಲ್ಲಿ ಫೇಕ್ I D ಮಾಡ್ಕೊಂಡು ಚಾಟಿಂಗ್ ಮಾಡೋ ಮಜಾ ಎತ್ತರಾಗೈತಿ. ಆ ಹಾ ಹಾ ಹಾ, ಅಲ್ಲಿ ಯಾವ ಎಟ್ಟು ಬರಿಗೆಟ್ಟ ಅನ್ನೋದು ಗೊತ್ತಾಕೈತಿ. ಕರೆ ನಮ್ಮ ಮೊಮ್ಮಗಳ್ರ ಒಂದು ಐದಾರು ಹುಡುಗಿಯರ ಹೆಸರಲ್ಲಿ ಫೇಕ್ I D ಮಾಡಿ ಚಾಟಿಂಗ್ ಮಾಡಿ ಒಂದು ಹದಿನೈದು ದಿವಸ ನಮ್ಮ ಖಾಸ್ ಕಾಕ ಬಂದು ನನಗೆ I love.
ಅಲ್ಲ.
ಇಲ್ಲಿ ಥಂಡಿಗೆ ನಮ್ಮ ಶೆಲ್ ಡೌನ, ಇಲ್ಲಿ ಮಾಯಾಗ ಶೆಲ್ ಡೌನ. ಖಾಸ್ ಕಾಕ ಬಂದು ನನಗೆ I love ಬಂದ ಅವಾಗ ಗೊತ್ತಾಗಿದ್ದು ನಮ್ಮ ಕಾಕ ಇಟ್ಟು ಹಲ್ಕಟ್ ಹಿಡ್ಸಿ ಮಗದಾನ ಅಂತೇಳಿ. ಇದು ಮೊಬೈಲ್ದಿಂದ ಬರುವಂಥ ಫಾಯ್ದೆಗಳಿವ. ಇನ್ನೊಂದು ಟೈಮ್ ಇತ್ತು ಮೊಬೈಲ್ ಇದ್ರಿಕಿಲ್ಲ, ರೇಡಿಯೋ ಡಿ ಡಿ ಒನ್ನ ಉದಯ್ ಟಿ ಅದು ಹೋಗೈತಿ ಮೊಮ್ಮಗಳ್ರಿ ಎಲ್ಲ ಕಾಲಿಗೆ. ಮೊಬೈಲ್ ಯಾವ ಲೆವೆಲ್ಗೆ ಫಾಸ್ಟ್ ಐತಪ್ಪ ಅಂದ್ರೆ ಚಲೋ ಚಲೋ ತಗೋರಿ, ಕೆಟ್ಟದಟ್ಟು ಬಿಡ್ರಿ. ಅದ್ರ ಕೆಟ್ಟದ ಏನೈತಿ ನಿಮಗೆಲ್ಲ ಗೊತ್ತೈತಿ. ಎಲ್ಲಾರು ಮೊಬೈಲ್ದಾಗ ಇರ್ಬೇಕಲ್ಲ. H D ನೀ ಕೈ ಮಾಡಬೇಡ ಮಾಮ, ನಿನ್ನ ಕಳೆನ ಹೇಳತೈತಿ ಎಷ್ಟು ಜಿ ಬಿ ತುಂಬಿದೆ ಅಂತೇಳಿ. ನಿನ್ನೆ ಗೊತ್ತಾಕತಿ ಏನೊಂದು ಹರಿದ ವಯಸ್ಸು ಇರ್ತೈತಿ, ಅಟ್ಟುನ ಬರ್ಗೆಟ್ಟೋದು ಬೇಡ ನಾವ. ಸೊ ಚಲೋ ಚಲೋ ಏನೈತಿ ಮೊಬೈಲ್ದಾಗ ತಗೋರಿ, ಕೆಟ್ಟದನ್ನು ಬಿಡ್ರಿ. ಕೆಟ್ಟದ್ದು ಏನೈತಿ ನಿಮ್ಗೆ ಗೊತ್ತೈತಿ. ಇನ್ನು ಮೊಬೈಲ್ದಿಂದ ಯಾವ ಲೆವೆಲ್ಗೆ ಒಂದು ಕಾಲು ಹೊಂಟೈತಪ್ಪ ಅಂದ್ರೆ ಮೊದಲು ಯಾರು ಸತ್ರ ಟಪಾಲ ಬರೀತಿರು, ಇಪ್ಪತ್ತು ಇಪ್ಪತ್ತೈದು ದಿವ್ಸ ಬಿಟ್ಟು ಲಬ್ ಲಬ್ ಹೋಗೋದು ಬರ್ತಿರವ್ರು. ಮನ್ನದು ಸಿಗ್ತಿರ್ಕಿಲ್ಲವ ಕಡಿಮೆ. ಈಗ ಹಂಗಿಲ್ಲ, ಇನ್ನ ದವಾಖಾನ್ಯಾಗ ಅದಾನತ್ತ ಇಟ್ಟ ಹೇಳ್ರಿ ನೀವು, ಅವ್ನು ಫೋಟೋ ರೆಡಿ ಮಾಡಿರ್ತಾನ ಅಲ್ಲಿ, ಮಾಲಿ ಹಾಕಿ ಹಾಡನ್ನು ಹಾಕಿರ್ತಾನ, ನಮ್ಮ ಊರ ದೀಪ. ಆ ಈ ಲೆವೆಲ್ಗೊಂದು ಫಾಸ್ಟ್ ಕಾ ಜಗತ್ತು ನಡ್ದೈತಿ. ಅದು ಮತ್ತು ಹಬರೇಡ್ ಕಾಲ ಅಂತ ಯಾಕೆ ನಮ್ಮ ಮೂರು ಮಂದಿ ಅಂತ ಹೇಳತ್ತ ನಮ್ಮ ಕೊಡ್ರ. ಸಣ್ಣ ಜೀವನ ಐತಿ, ಎಷ್ಟು ವರ್ಷ ಅದ ಹೇಳ್ರಿ ನೋಡ್ನು, ಐವತ್ತ ಅರವತ್ತ ಎಪ್ಪತ್ತಂತೂ ಈಗೆಲ್ಲ ಶಾರ್ಟೇಜ್ ಆಗ್ಯಾರ ಮಂದಿ. ಅಜ್ಜ ಐಗೊಳ್ಳ ಕಾಣುವರು. ಹಾಂ, ನಲ್ವತ್ತೈದಕ್ಕಂದ್ರೆ ನಡ ಹಿಡಿಯತೈತಿ ಮಾಮ. ಮನ್ಯಾಗಿನ ಸಿಲಿಂಡ್ರ್ ಹೇಳುವತ್ ನಮಗ ಎಲ್ಲ ಹಬರೇಡ್ ಕಾಲ. ಮೈನ ಮೂವತ್ತೈದು ವಯಸ್ಸಿನಾಗ ನಮ್ಮ ದೋಸ್ತ ಒಬ್ಬ ಸತ್ತ, ಅವ್ರ ಅವಾಗ ಫೋನ್ ಹಚ್ಚಿ ಕೇಳಿ ಏನಾಗೈತಿ ಚಿಗವತ್ತೇಳಿ, ಪಿತ್ತಾಗಿ ಸತ್ತತ್ತ ಸುಳ್ಳು ಮಗ. ಹಾಂ, ಪಿತ್ತಾಗಿ ಸಾಯ್ದ ಏನ? ಇಂಥದ್ದೊಂದು ಸಣ್ಣ ಜೀವನ ಐತಿ. ಚೈನಾ ಮೊಬೈಲ್ಗಿಂತ ಅದು ತಾಗಿಬಿಟ್ಟು ನಾವು ಯಾವಾಗ ಡಮ್ ಅಂತೂ ಗೊತ್ತಿಲ್ಲ. ಸಣ್ಣ ಜೀವನ ಐತಿ, ನಕ್ಕೋತ ನಗ್ಸೋತ ನಾಲ್ಕು ಮಂದಿಗೆ ಒಳ್ಳೇದು ಮಾಡ ಒಳ್ಳೇದು ಮಾಡೋಕ್ಕಾಗೋತು, ಕೆಟ್ಟದ್ರ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ನಾನು. ಸೊ ನಮ್ಮಂಥರ ಕಲಾವಿದ್ರಿಗೆ ಭಾಳ ಉತ್ತರ ಕರ್ನಾಟಕ ಪ್ರೀತಿ ಸಿಕ್ಕತಿ. ಇಂಥದ ಪ್ರೀತಿ ಬರ್ಸ ಎಲ್ಲ ಕಲಾವಿದ್ರ ಮ್ಯಾಗ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಸೊ ಈ ಊರಿಗೆ ಬರ್ತನಾಗ ಎಂಟ್ರಿಗೆ ಅವ ಬಂದು ಎಣ್ಣೆ ಮೇಲೆ ಎಣ್ಣೆ ಆತ, ಹಾಂ ಎಣ್ಣೆ ಮೇಲೆ ಎಣ್ಣೆ ನಾಲ್ಕ ನಾಲ್ಕ ಎಂಟ. ಅವು ಡೈಲಾಗ್ಗಳು ಮೊಬೈಲ್ದಾಗ ಚಂದ ಕಾಣ್ತಾವು. ಇಲ್ಲಿ ಎಲ್ಲಾರು ಹೇಳಿ ಹೆಣ್ಮಕ್ಳ ಕಡೆ ನನ್ನ ಬಡಿಸಿರಂತ ನಾನು. So R C B dialogue ಹೇಳ್ತೀನಿ ಮಾಮ ನಿಮ್ಮ ಸಂಬಂಧ. ಇನ್ನೇನು ಸನೇತರಾಗ ಬರತೈತಿ, ಇನ್ನೊಂದು ಎರಡು ಮೂರು ತಿಂಗಳು ಐತಿ I P L. ಅದಕ್ಕೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ದೋಸ್ತಿ ಕಳ್ಕೊರಕ್ಕೆ ಹೋಗ್ಬೇಡಿ, ನಾ ಭಾಳಷ್ಟು ನೋಡ್ತೀನಿ, ಚಲೋ ಚಲೋ ದೋಸ್ತಿ ಕೆಡ್ಸ್ಕೊಂಡು ಬಿಡ್ತೀರಿ. ಅದೊಂದು ಟೂರ್ನಾಮೆಂಟ್ ಎಲ್ಲ ಟೀಮ್ದಾಗ ನಮ್ಮ ದೇಶದವ್ರು ಅದಾರ ಅದ್ರಾಗ. ಬಟ್ ಆರ್ ಸಿ ಬಿ ಬಿಟ್ಟು ಕೊಡೋದು ಬೇಡ, ಬಟ್ ಅಟ್ಟು ಮಿತಿ ಮೀರಿ ಹೋಗೋದು ಬೇಡ. ಸೊ ಆರ್ ಸಿ ಬಿ ಅಭಿಮಾನಿಗಳು ಅದಿರಲ್ಲ ಇಲ್ಲಿ, ಅದೇ ರೀ. ಮೂರು ವರ್ಷ ಹಿಂದೆ ಹನ್ನೆರಡು ನಿಮಿಷ ವಿಡಿಯೋ ಮಾಡೀನಿ, ಅದ್ರಾಗ ಮೂವತ್ತು ಸೆಕೆಂಡ್ ಒಂದು ಡೈಲಾಗ್ ಭಾಳಷ್ಟು ವೈರಲ್ ಆತು. ಈಗ ಹತ್ರ ಹತ್ರ ಕ್ರೇಜ್ ಮುಗುದಿಲ್ಲ. ಅವ್ ನಾಲ್ಕ ನಾಲ್ಕ ಎಂಟ ಎಣ್ಣೆ ಮೇಲೆ ಏನು ಇಲ್ಲಿ ಏನು ಹೇಳೋದು ಬೇಡ. ಆರ್ ಸಿ ಬಿ ಡೈಲಾಗ್ ಹೇಳಿ ಬರ್ತೀನಿ, ಹೇಳೆ ಹೇಳೆ. ಹಾಂ ಹೇಳ್ತೀನಿ ತಡಿ, ಅದಕ್ಕೆ ಬಂದನು ಮಮ್ಮ.
ಹಲೋ.
ಸೊ ವಿಶೇಷವಾಗಿ ಇದು ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ. ಮೂರು ವರ್ಷ ಆತು ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ನ ಮುಂದೆ ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದಿ ಬರ್ತೀನಿ.
ಏಕಿದೆ ನೋಡಿ ನಡಕ್ ಸೋಯ್ತು. ಆ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಳಕೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದಿ ಬಿಡ್ತೀನಿ, ಏನು ಮಾಡ್ಕೋತಿ ಮಾಡ್ಕೋ. ಸೊ ಒಂದ್ಸಲ ಹುರುಪ್ಲೆ ಹೇಳ್ಬೇಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಸೊ ಮನೆ ಮೈನ ರೀಸೆಂಟಾಗಿ ಒಂದು ಡೈಲಾಗ್ ಭಾಳಷ್ಟು ವೈರಲ್ ಆತು, ಬಡಕಿದ್ದಾರ ಹುಡುಗರ ಸಂಬಂಧ ಮಾಡೀನಿ ಅದನ್ನ ಹೇಳೆ, ಬಡಕಿದ್ದಾರ ಅದ್ರಲ್ಲೇ ಇಲ್ಲ. ಸೊ ಅವ್ರ ಸಂಬಂಧ ನಾನು ಬಡಕದ ಅಂತ ಡೈಲಾಗ್ ಹೇಳಿನ ಅದನ್ನ. ಬಡಕದ ಅಂತ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೆಡಕ್ ಹೋಗ್ದಿನ ಅಂತ ಹೇಳಿ. ಸೊ ಇಂಥ ಜಾತ್ರೆ ಮದುವೆ ಅನ್ಬೇಕು ಒಂದು ಹುರುಪು ನಮ್ಮ ಹುಡುಗರಿಗೆ ಹೆಂಗೆ ಇರ್ತೈತಪ್ಪ ಅಂದ್ರೆ, ಜಾತ್ರೆಯಾಗ ನೋಡಿರ್ಬೇಕು ನಾವು, ಅರ್ಧೋಟ ಮಜುನಗಳು ಇರ್ತಾರೋ, ಮೂವತ್ತು ರೂಪಾಯಿ ಬ್ಲೇಡ್ ಮೂವತ್ತು ರೂಪಾಯಿ ಬ್ಲೇಡ್ ತೊಗೊಂಡು ಹಿಂಗಿರ್ತಾರೆ, I love ಹೋಯ್ತು ಹರ್ಕೊಲು ಆ ಇರ್ತಾರ. ಒಂದು ಕ್ರೇಜ್ ಇರ್ತೈತಿ, ಒಂದು ವಯಸ್ಸು ಇರ್ತೈತಿ, ಭಾಳ ತಲೆ ಕೆಡ್ಸ್ಕೊಬೇಡ್ರಿ ಮಾಮ. ಆ ನಮ್ನಿ ಹರ್ಕೊಂಡಿಲ್ಲ ಲವ್ ಮಾಡೋ ಅವಶ್ಯಕತೆ ಇಲ್ಲ. ಮೊದಲು ಫ್ಯಾಮಿಲಿ, ಅವ್ವ ಅಪ್ಪ ಅಕ್ಕ ತಂಗಿ ಸಿಕ್ಕರ್ ಸಿಗ್ತಾಳ ಮತ್ತೊಬ್ಬಾಕಿ ಜ ಹೌದು ಮಾಮ. ಆ ಜಾಸ್ತಿ ಅಕ್ಕಿ ಬಗ್ಗೆ ತಲೆ ಕೆಡ್ಸ್ಕೊಂಡ ಮನಿ ಮಠ ಬಿಡಾಕ್ ಹೋಗ್ಬೇಡ್ರಿ. ಮೊದಲು ಫ್ಯಾಮಿಲಿ ನೋಡ್ಕೊರಿ, ಆಮೇಲೆ ಲವ್ ಆಗಿ ಇವ ತಲೆ ಕೆಡ್ಸ್ಕೊಬೇಡ್ರಿ. ನೋಡ್ರಿ ನಾ ಅರ್ಧೋಟ ಮಜನುಗಳು ಒಂದೊಂದು ಜಾತ್ರೆಯಾಗ ಹೆಂಗೆ ಇರ್ತಾವ ಬಸವಣ್ಣ ಅಂದ್ರೆ, ಮೂವತ್ತೈದು ರೂಪಾಯಿ ಭಾಳ ಆದ್ರೆ ಎಪ್ಪತ್ತು ರೂಪಾಯಿ, ಭಾಳ ಆದ್ರೆ ದೀಡ್ನೂರು ರೂಪಾಯಿ ಒಂದೊಂದು ಸರ ತೊಗೊಂಡ್ ಬೆನ್ನ ಹತ್ತಿರ್ತಾನೆ ಹುಡುಗಿನ, ಈ ನಕ್ಲೆಸ್ ಹಾಕೋಬೇಕು ನೀ. ಹಾಂ, ಮನ್ಯಾಗ ಹತ್ತು ರೂಪಾಯಿ ಹಾಲಿನ ಪ್ಯಾಕೆಟ್ ಕೊಡಂಗಿಲ್ಲ ಬಾವ ಅಡಿಸಿ ಮಗ. ಆ ದೀಡ್ನೂರು ರೂಪಾಯಿ ನಕ್ಲೆಸ್ ತೊಗೊಂಡು ಆಕಿನ ಬೆನ್ನ ಹತ್ತಿರ್ತಾನೆ, ನೀ ನಕ್ಲೆಸ್ ಹಾಕೋಬೇಕಾ? ಹ್ಞೂ ಹಾಕೋತಾಳೆ ಆಕಿ. ಈ ವರ್ಷನಿಂದ ನಕ್ಲೆಸ್ ಹಾಕೊಂಡು ಮುಂದಿನ ವರ್ಷ ಜಾತ್ರೆಯಾಗ ಮತ್ತೊಬ್ಬನ ಕೈಯಾಗ ಹೋಗಿ ಬಿಟ್ಟಿರ್ತಾಳು. ಈ ವರ್ಷ ಜಾತ್ರೆಯಾಗ ಇವ್ ಕಂದ ಬಜಿ ಹಿಡ್ಕೊಂಡು ಕೂತಿರ್ತಾನೆ ಅಲ್ಲಿ. ಸೊ ಅಂಥದ್ದೇನು ಬೇಡ. ಮತ್ತು ಈಗೇನು ಹೊಸ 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 ಮಾಡೆಲ್ ಜಮಾನ ಬಂದೈತಿ, ಕಾಲ ಬಂದೈತಿ. ತೊಂಬತ್ತ ತೊಂಬತ್ತೈದರಾಗ ಎಮ್ ಇ ಟಿ ಬಜಾಜ್ ಗಾಡಿಗಳು ಬರ್ತಿತ್ತು. ಈಗೆಲ್ಲ ಗಾಡಿಗಳು ಎಂಥವು ಬಂದಾವ, ಡೂಕ ಮತ್ತೆ ಯಾವ ಬಂದಾವ? ಆ ಹಾ ಎನ್ ಎಸ್ ಡೂಕ್ ಗಾಡಿ ಎಂಥವು ಬಂದಾವ ಅಂದ್ರೆ ಅದ್ರ ಮೇಲೆ ಕೂತ್ರ ಮೂವತ್ತು ರೂಪಾಯಿ ಚೈಡ್ ಹೊರಗೆ ಬಂದಿರ್ತೈತಿ ಹಿಂಗೆ. ಹಾ ಪ್ಯಾಂಟ್ ತೆಳಗ ಚೈಡ್ ಹೊರಗ, ಪ್ಯಾಂಟ್ಗಳು ನೋಡ್ರಿ ಹರಕ್ ಹರಕ್ ಕರಿ ಮೊಣಕಾಲು ಹಿಂಗೆ ಹೊರಗೆ ಬಂದಿರ್ತೈತಿ ಹಿಂಗೆ. ಆ ಹಿಂದಿನ ಹೆಣ್ಮಕ್ಳು ಹಿಂಗೆ ಡಬ್ಬ ಬೀಳತ್ತಾರ ಗಾಡಿ ಮೇಲೆ. ಅಂಥದ್ದೆಲ್ಲ ಸಣ್ಣಗೆ ಕಾಲು ಬರತೈತಿ. ಆಮೇಲೆ ನಾನು ನಮ್ಮ ಟೀಮ್ ಕೂಡಿ ಒಂದು ದೊಡ್ಡ ಸ್ಕಿಟ್ ತೊಗೊಂಡ್ ಬರ್ತೀವಿ, ನೋಡ್ತಿರ್ಲ? ನೋಡ್ತೀರಿ? ಸೊ ಇನ್ನು ಜಾನಪದ ಈ ಒಳಗೆ ಹೋಗ್ಬೇಕು, ಅಕ್ಕ ರೆಡಿ ಆಗತ್ತಾಳ ಎಕ್ಕ ಸಕ್ಕ ಅಂತ ಹೇಳಿ ನೋಡಿ ಬಿಡಕ್ಕಿನ್ನ ಎಲ್ಲರೂ ಓದಿ ಹಿಂದೆ ಕೊಂಡ್ರಟ್ಟ ಹಿಂದೆ ಕೊಂಡ್ರ. ಸೊ ಇನ್ನ ಕಾರ್ಯಕ್ರಮ ಗೀಚ್ ಐತಿ, ಕೊಂಡಿರ್ತೀರಿ? ಕೊಂಡಿರ್ತಿರಲ್ಲ? ಒಂದೊಂದು ಸಲ ಏನಾಕೈತಪ್ಪ ಅಂದ್ರೆ ಕಾರ್ಯಕ್ರಮ ಹೋದಲ್ಲಿ ಒಬ್ಬರು ಮೂಡ್ ಅಪ್ಸೆಟ್ ಆಗಿ ಬಿಟ್ಟಿರ್ತಾವ. ಒಂದು ಕಾರ್ಯಕ್ರಮ ಹೋಗಿ ನಾ ನಾನು ಇಟ್ಟ ಇದ್ನಿ. ಆ ಕರ ಕಾರ್ಯಕ್ರಮಕ್ಕೆ ಹೋದಾಗ ನನ್ನ ಕಡೆ ಬಾಜುಕೊಬ್ಬ ಸಿಟಕರ್ ಇರ್ತಾರ ಮಂದಿ, ಒಬ್ಬ ಕಾಕ ನಿಂತಿದ್ದ. ಮಂದಿ ನಕ್ಕ ನಗತಾರ, ಕಾಕನ ಮಕ ಹಿಂಗ. ನಾ ನೋಡೋಟ್ ನೋಡಿ ನೀ ಕೇಳಿ ಕಾಕ ಕಾಕ ಏನಾಗೈತಿ ನೋಡ್ಲ, ಯಾಕಂಡ್ರ ಮತ್ತೆ ಹೇಳಿ ಅವಂಗ, ಕಾಕ ನೋಡಿ ಡ್ಯಾನ್ಸರ್ ಬಂದಾಳ, ಯಾಕಂಡ್ರ. ಮೂರನೇ ಸಲ ಕೇಳಿ ಗೇಟ್ ಒಂದು ಇಟ್ಟ ಬಿಟ್ಟವ್, ನಿನಗೆ ಏನು ತರಾಸ ಐತಿ ಕಾಕ, ಇನ್ನು ಮೂಲವಾದಿ ಆಗೈತೆ ಅಂದವ್. ಹಿಂಗೆ ಪರ್ಸನಲ್ ತರಾಸ್ ಇರ್ತಾವ, ಯಾರಿಗೆ ನಗ ನಾಕ ಬರಂಗಿಲ್ಲ. ಸೊ ಕಾರ್ಯಕ್ರಮ ನೀವು ಊರಿಗೆ ಮಾಡಾತು ಅನ್ಬೇಕು, ನಮಗೂ ಮತ್ತೆ ಮುಂದಿನ ವರ್ಷ ಈ ಊರಿಗೆ ಬರ್ಬೇಕು ಅನ್ನೋದು ಒಂದು ಖುಷಿ ಇರಬೇಕು. ಲಪಂಗ್ ರಾಜ ಬಂದಿದ್ದ, ಪರ್ಸುವನ ಬಂದಿದ್ದ, ಎಲ್ಲರೂ ಬಂದಿರೋ ಕಾರ್ಯಕ್ರಮ ಚಲೋ ಆಗೈತೆ, ನೀವು ನಮಗೆ ನೆನೆಸ್ಬೇಕು. ಅಟ್ ಚಂದ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.